bullet gaadi ಭಾಳ ಇಷ್ಟ.
ಏ, ಹೇಳಕತ್ತ 3 ತಿಂಗಳಾತವನ ಏನ್ ಬರೋ ಗಾಡಿ ನಿಂದ?
ಒಂದ್ bullet gaadi ಕೊಡ್ಸಾಕ ಆವತ್ತು ನೀವ್ ಎಂತ ಪ್ರಿಯ.
ಸಂಸಾರ ನಡ್ಸೇದಿ, ನನಗೇನು ಮಾಡಿ ಅಣ್ಣ? ನಾವೆಲ್ಲ ಆಗಂಗ ಹಾಕಿದ್ದು ಏನ ಹುಟ್ಟಿದೇವ್ರ ಹುಲ್ ಮೇಯ್ತಾನ.
ಅವ್ರ ಫ್ರೆಂಡ್ಸ್ ಮುಂದೆ ಅದು ಎದೆಯಾಗ ಬಡದ್ ಬೆನ್ನಾಗ ಪಾರಾಗಿ ಹೋತ್ರಿಪ್ಪ ಒಂದು.
ಹ್ಮ್. ಮಕ್ಳು ಅಷ್ಟ ಅಲ್ರಿ ಸರ್, ಅಣ್ತಮ್ರು ಹಂಗ ಇರ್ತಾರ್ರಿ. ನಿಮ್ ಕಡೆ ಇರುವರೆಗ್ ಮಾತ್ರ ಚಂದಂಗ್ ಮಾತಾಡ್ತಾರ್ರಿ, ಚಂದಂಗ್ ಇರ್ತಾರ್ರಿ. ನಿಮ್ ಕಡೆಯಿಂದ ಏನೂ ಇಲ್ಲ ಅಂತ ಗೊತ್ತಾತಂದ್ರ ರೀ ನಿಮಗ್ ಕಿಮ್ಮತ್ತ ಕೊಡುದಿಲ್ರಿ.
ಯಾಕೋ ಡಲ್ ಆಗಿ?
ದೋಸ್ತ, ಸ್ವಲ್ಪ ಮ್ಯಾಲ ದೋಸ್ತಿ ಕಮ್ಮಿ ಮಾಡು.
ಯಾಕ್ರಿ, ಏನಾತ್ರಿ?
ಏನ್ ಹಸು?
ನನಗ ಎಲ್ಲಾ ಗೊತ್ತೈತ್ರಿ. ಅವ ನಿಮಗ ಎಂದ ಉಲ್ಟಾ ಮಾತಾಡೇನ್ರಲ್ಲ ಅಂದ ಬಂದ ನನ್ ಮುಂದ ಎಲ್ಲಾ ಹೇಳ್ಯಾನ್ರಿ ಅವ.
ನಿನಗ ಬುಲೆಟ್ ಗಾಡಿ ಕೊಡು, ಅಷ್ಟರೊಳಗೆ ನಿನ್ ಕಾಲೇಜು ಮುಗಿದಿರ್ತೈತಿ, ನಿನಗ ಆ ಬುಲೆಟ್ ಗಾಡಿ ಉಪಯೋಗ ಆಕತಿ.
ಏ ದೋಸ್ತ, ಗಾಡಿ ಬಾರಿ ಬಾರಿ ಬಂದಾವ, ಹೊಸ ಹೊಸ.
ಅದಾರು ಆತ್ರ ನಂಗ bullet gaadi ಭಾಳ ಇಷ್ಟ.
ಏ, ಹೇಳಕತ್ತ 3 ತಿಂಗಳಾತವನ ಎಂದ್ ಬರೋ ಗಾಡಿ ನಿಂದ?
ನಮ್ಮ ಅಪ್ಪಾಗ ಹೇಳಿ ಸಾಕಾತ್ಪ, ನಮ್ಮ ಅವ್ವ ಕಡೆನೂ ಹೇಳ್ಸಿನಿ, ಏನು ಕೊಡಾಕ ತಯಾರಿಲ್ಪ ಅವ್ರು.
ಹಾ. ಯಾವಾಗ ಕೊಂಡಸ್ತಾರ ಕೇಳ್ರಿ ಕೇಳ.
ಇವತ್ತು ಒಟ್ಟ ಫೈನಲ್ ಮಾಡ್ತೀನಿ ಅಪ್ಪ ನೀ.
ಆಯ್ತಾಳ, ಸ್ಪೀಡ್ ಚಲೋ ಆಕಾವು ನಡಿ. ಏನಪಾ, ಗಾಡಿ ಬರ್ತಲ್ಲ ನಿಂದ?
ನಮ್ಮ ಅವ್ವ ಅಪ್ಪ ಹೇಳ ಸಾಕಾಗೈತಿ, ಎಲ್ಲಿ ಕೆಟ್ಟ ಬಿಡತ್ ನಂದು.
ಯಾವಾಗ ಕೊಂಡಸ್ತಾರತ್ತ?
ಈಗ ನಮ್ಮ ಅಪ್ಪ ವಾಕಿಂಗ್ ಹೋಗಿರ್ತಾನು, ಅಲ್ಲಿ ಹೋಗ್ನಿ.
ಹಾ. ಏ, ನಾನು ಬರ್ತೇನಪ್ಪ.
ಬಾ.
ಇಲ್ಯಾಕೆ ಬಂದ್ರು?
ನೀವು ನನಗೆ bullet gaadi ಕೊಡಿಸ್ತಿರಲ್ಲ?
bullet gaadi ಈಗ ಯಾಕೋ ನಿನಗ? ನಿನಗ bullet gaadi ಸದ್ಯ ಅವಶ್ಯಕತೆ ಇಲ್ಲ. ಸುಮ್ಮನೆ ಮ್ಯಾಲಿನ ಮೇಲೆ ಕೇಳಕ್ ಹೋಗ್ಬೇಡ. ಸುಮ್ಮನೆ ಸಾಲಿ ಕಲಿ, ಶಾನೆ ಆಗ.
ನನಗೆ ಬೇಕು ನೋಡ್ ಪಾಪ. ನೀವು 3 ತಿಂಗಳ ಹತ್ನಾಗ ಕೇಳಾಕತ್ತ, ಅವಾಗ ಹೇಳಿನಿ, ನಿಮಗೂ ಹೇಳಿನಿ, ಕೊಡ್ಸವಾರಗಿರಿ.
ತಮ್ಮ, ನಿನಗೆ ಅವಶ್ಯಕತೆ ಇಲ್ಲ ಅದ ಈಗ. ನಿನಗೆ ಅವಶ್ಯಕತೆ ಇತ್ತಂದ್ರೆ ನಾ ಕೊಡಿಸ್ತಿದ್ನಿ. ಸುಮ್ಮನೆ ಸಾಲಿ ಕಲಿಯವ್ರಿ. ಏ ತಮ್ಮ, ನೀನು ಹಿಂಗೆ ಮಾಡ್ತೇನೆ ನಾವು ಮನ್ಯಾಗ.
ನಮ್ಮಲ್ಲಿ ಬುಲೆಟ ಫೋನ ಕೊಡ್ಸ್ಯಾರಿ.
ನಿಮ್ಮಪ್ಪ ಕೊಡ್ಸ್ಯಾರು?
ಹಾ.
ನೀವು ಶ್ರೀಮಂತರು ಇದ್ರಿಪ್ಪ, ನಿಮ್ಗೆ ಕೊಡ್ಸಿರ್ಬೇಕು. ನಾವು ಬಡವರು ಅದೀವು, ನಮ್ಮ ಪರಿಸ್ಥಿತಿ ಹೆಂಗೈತಿ, ನಮ್ಗೆ ಕೊಡ್ಸಕ್ಕಾಗೋದಿಲ್ಲ. ಏ, ನಿನಗೆ ಶಿಕ್ಷಣ ಕೊಡ್ತಾ ಇದ್ದೀನಲ್ಲ, ಇದಕ್ಕೆ ನನಗೆ ಏನು ತ್ರಾಸ ಆಗಾಕತೈತಿ ನನಗೆ ಗೊತ್ತ. ಈಗ ಸದ್ಯ ಬುಲೆಟ್ ಕಡೆ ಕೊಡ್ಸಕ್ಕಾಗೋದಿಲ್ಲ, ಸುಮ್ ಸಾಲಿಗೆ ಹೋಗು ಶನ್ಯಾಗ.
ಏ ದರ್ಶನ, ಕ್ಲಾಸ್ ಚಲಾಗ್ಯಾವು, ನಾ ಮುಂದ್ ಹೋಕೋನು, ಆಮ್ಯಾಕ್ ಬಾ.
ಏನಪ್ಪ? ಹಾ.
ಏನ?
ನೀವು ಕೊಡ್ಸಾರ ಇಲ್ಲ ನಂಗ?
ಈಗ ಸದ್ಯ ಕೊಡ್ಸಕ್ಕಾಗೋದಿಲ್ಲ, ಸುಮ್ ಸಾಲಿಗೆ ಹೋಗು, ಶನಿಯಾಗ ನೀ.
ನಮ್ ದೋಸ್ತರ ಮುಂದೆ ಅಸಹ್ಯ ಆತೈತ್ರಿ ನಂಗ. ನಿನ್ ಗಾಡಿ ಎಲ್ಲೈತಿ, ನಿನ್ ಗಾಡಿ ಎಲ್ಲೈತಿ, ಗಾಡಿ ಎಲ್ಲೈತಿ ಅಂತ ದಿನ ಕೇಳ್ತಾರ ಅವ್ರು ನನಗ. ಏನ್ ಹೇಳ್ಬೇಕನ್ನೋದು ತಿಳಿಯಾತೈತ್ರಿ ನಂಗ. ನೀವು ಕೊಡ್ಸಿರ್ಲು?
ಕೊಡ್ಸೋದಿಲ್ಲ, ಸಾಲಿ ಕಲಿ, ಶನಿಯಾಗ ಅಷ್ಟ.
ಒಂದ್ ಬುಲೆಟ್ ಗಾಡಿ ಕೊಡ್ಸಾಕ ಆವತ್ತು ನೀವ್ ಎಂತ ಪ್ರಿಯ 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 ಪ್ರಿಯ.
ಎಂತ ಪದ್ ಕೇಳ್ತಿ? ನಿನಗೆ ಶಿಕ್ಷಣ ಕೊಡಿಸ್ಬೇಕಾದ್ರೆ ನನಗೆ ಏನ್ ತ್ರಾಸ ಆಗತೈತಿ ನನಗೆ ಗೊತ್ತೈತಿ. ಒಂದು ಬುಲೆಟ್ ಗಾಡಿ ಸಲುವಾಗಿ ನೀ ಎಂತ ಆಪತ್ ಕೇಳ್ತಿಯಲ್ಲೋ? ಏನ್ ಮಗ ಹುಟ್ಟಿದ್ಯೋ ನನಗ? ನೀನ್ ಹುಟ್ಟಿಸಿ ಬೆಳೆಸಿ ಸಾಲಿ ಕಲ್ಸಾಕತ್ತಿಲ್ಲ, ಅದೆಲ್ಲ ಮಾಡ್ತಾ ಒಂದು ಬೈಕ್ ಸಲುವಾಗಿ ನೀ ಎಂತ ಆಪತಿಯಲ್ಲೋ? ನೀ ಎಂತ ಮಗನೇ? ಎಲ್ಲ ಮಾಡ್ತೀನಿ,
ನೀವೇನ್ ಹೊಸಾದ್ ಮಾಡತ್ತೀರೇನು? ಎಲ್ಲಾ ವಾಪಗಳು ಇದನ್ನ ಮಾಡ್ತಾರ್ರಿ. ಹಡ್ದಿರಂದ್ರ ಎಲ್ಲಾ ವ್ಯವಸ್ಥೆ ಮಾಡುದ್ರಿ. ಇದೇನ್ ಹೊಸ ಆಯ್ತನ್ರಿ ನಾನ್ ಹೇಳೋದು? ನೀವು ಗಾಡಿ ಕೊಡ್ಸಿರ್ಲೋ?
ಕೊಡ್ಸುದಿಲ್ಲ.
ನೀವು ಗಾಡಿ ಕೊಡ್ಸ್ಲಿಕ್ಕಂದ್ರ ಮನಿ ಬಿಟ್ಟಕೊಂಡ್ ನೋಡ್ರಿ ನಾ.
ಹೋಗೋ ಹೋಗೋ, ಮುಂದೆ ನಿಂದ್ರಬೇಡಿ.
ಓಕೆ ನೋಡ್ರಿ, ಹಾಕನ್ರಿ.
ಅಣ್ಣ, ನನಗೊಂದು ಬೈಕ್ ಬೇಕು.
ಈ ಒಂದ್ ಮನ್ಯಾಗ ಬೈಕ್ ಐತಲ್ಲೋ ತಮ್ಮ.
ಇಲ್ಲ, ನನಗೊಂದು ಸಪ್ರೇಟ ಬೇಕೀಗ.
ಅಲ್ಲೋ ತಮ್ಮ, ಸಂಸಾರದ ಖರ್ಚು ವೆಚ್ಚಗಳನ್ನು ಸಾಗಿಸೋದ ನನಗೆ ಕಷ್ಟ ಆಗೈತಿ. ಅಂತಾದ್ರ ನಿನ್ ಬೈಕ್ ಎಲ್ಲಿ ತಂದ್ಕೊಲಿನ?
ಅದ ನನಗೆ ಗೊತ್ತಿತ್ತು ಏನದ, ನೀ ಹಿಂಗೆ ಅಂತಿ ಅನ್ನೋದು ನನಗೆ ಗೊತ್ತಿತ್ತು. ನನಗತ್ ನೀ ಏನು ಮಾಡ್ಯದಿ?
ನಿನಗೇನೂ ಮಾಡ್ಯಲ್ಲ,
ಏನು ಮಾಡ್ಯದಿ ನೀ? ಇಲ್ಲಿವರೆಗೂ ನನಗೇನು ಮಾಡ್ಯಲ್ಲ, ಇನ್ನೇನು ಮಾಡ್ತೀನಿ ನನಗೆ?
ನಿನಗೆ ನಾ ಏನೂ ಮಾಡ್ಯಲ್ಲ ಇಲ್ಲಿವರೆಗೆ.
ಏನು ಮಾಡ್ಯದಿ? ಹಾಂ,
ಅಲ್ಲೋ ತಮ್ಮ, ನೀವು ಒಂದು ವರ್ಷದಾಗ ಇದ್ದಾಗ ನಮ್ಮ ಅಪ್ಪ ತೀರ್ಕೊಂಡ. ಅವಾಗ ನನಗೆ 12 ವರ್ಷ ಆಗಿದ್ದು.
ಹ್ಮ್.
ಪೂರ್ತಿ ಮನಿ ಸಂಸಾರ ಜವಾಬ್ದಾರಿ ಎಲ್ಲ ನನ್ನ ಮ್ಯಾಗ ಬಿತ್ತು. ಅವಾಗ ನಾ ಸಾಲಿ ಕಲ್ಕೋತ ಸಂಸಾರ ನಡ್ಸ್ಕೋತ ಬಂದನಿ. ಏನೂ ಮಾಡಿರತ್ತೇನು?
ಆತ್ಪ, ಸಂಸಾರ ನಡ್ಸೇದಿ, ನನಗೇನ್ ಮಾಡಿ?
ನಾ ನಿನಗೆ ಏನೂ ಮಾಡ್ಲಾರ್ದ ನೀ ದೊಡ್ಡವಾದಿ. ನಾ ನಿನಗೆ ಏನೂ ಮಾಡ್ಲಾರ್ದ ನಿನ್ನ ಸಾಲಿ ಮುಗೀತು. ನಾ ನಿನಗೆ ಏನೂ ಮಾಡ್ಲಾರ್ದ ನಿನ್ನ ಮದುವೆ ಆತು. ಮತ್ತೆ ಏನೂ ಮಾಡ್ಲತ್ತೇಲೋ?
ಅಣ್ಣ, ಅವೆಲ್ಲ ಆಗಂಗ ಹಾಕಿದ್ದು. ಏನ ಹುಟ್ಟಿದ್ದೇವ್ರ ಹುಲ್ ಮೇಯ್ಸ್ತಾನು? ಎಲ್ಲಾರು ಮಾಡತ್ತಾರ ಇದನ್ನ ಅವ್ರವ್ರ ಮನ್ಯಾಗ.
ಆಯ್ತಲ್ಪ, ರೆಕ್ಕಿ ಬಂದ್ವಲ್ಲ, ಹಕ್ಕಿಗೆ ರೆಕ್ಕಿ ಬರುತ್ತಾನ ಹೇಳ್ದಂಗೆ ಕೇಳ್ತೈತಿ. ರೆಕ್ಕಿ ಬಂದ ಮ್ಯಾಗ ಹಾರ್ಯಾಡ್ತಲ್ಲ, ಹಾರ್ಯಾಡ. ನನ್ನ ಪರಿಸ್ಥಿತಿ ಒಂದಿಲ್ಲ ಒಂದಿನ ನಿನಗೂ ಬರ್ತೈತಿ. ಅವಾಗ ನಿನಗೆ ಈ ಮಾತಿನ ಅರ್ಥ ಆಕತಿ.
ಅವಾಗ ನೋಡ್ತನಾಳ ಏನ್ ಬರ್ತೈತಿ ಬರ್ರಿ ನೋಡ್ತಾನ. ಈಗ ನನಗೆ ಬೈಕ್ ಕೊಡಿಸ್ತೇ ಇಲ್ಲೋ ನೀ ಹೇಳ ನನಗೆ.
ನೋಡ್ತಮ್ಮ, ಸಂಸಾರ ನಡ್ಸೋದ ನನಗ ವಜನ್ ಆಗೈತಿ. ಅಂತಾದ್ರಾಗ ನಿನಗೆ ಬೈಕ್ ಕೊಡ್ಸಂದ್ರ ನನಗೇನು ಆಗೋದಿಲ್ಲ. ಇದು ಬೈಕ್ ಐತಿ, ಅದನ್ನ ಉಪಯೋಗ ಮಾಡ್ಕೊ.
ಅದ್ನೇನ್ ಮುಟ್ಟಂಗಿಲ್ಲ ಇದ್ದದ ಗಾಡಿ. ನನ್ನ ಮನಸ್ಸಿನ್ಯಾಗ ಬಂದೈತಿ, ನಾ ಗಾಡಿ ತಗೋನ ತೀರ್ತನು. ನಾ ಹೆಂಗಾರ ತಗೋತನ.
ಹೆಂಗೆ ಮಾಡ್ತೀನಿ ನೋಡ್ತಮ್ಮ, ನಮ್ಮ ಪರಿಸ್ಥಿತಿ ಹಿಂಗೈತಿ.
ಹ್ಮ್.
ಏನು ಮಾಡ್ತೀರಿ ಮೇಡಮ್?
ಬರ್ರಿ ಸರ್, ಬರ್ರಿ ಕೂಡ್ರಿ.
ನಾಳೆ ಆಫೀಸ್ ಮೀಟಿಂಗ್ ಸ್ವಲ್ಪ ಬೇಗ ಇಟ್ಟಾರೆ,
ಹಾಂ
9 ಗಂಟೆ ಅಂದ್ರೆ ರೆಡಿ ಆಗ್ರಿ.
ಹಾಂ.
ಹಾಂ ಬರ್ರಿ.
ಯಾಕ್ರಿ ಸ್ವಲ್ಪ ಡಲ್ ಅದಿರಲ್ಲ?
ಏನು ಹೇಳ್ರಿ ಮನ್ಯಾಂದ ಸಮಸ್ಯೆ?
ಏನಾರ ಆಗೈತ್ರಿ ಅಂಥದ್ದು?
ನನ್ನ ಮಗ ರೀ, ಒಂದು ಬುಲೆಟ್ ಗಾಡಿ ಸಲುವಾಗಿ ನೀ ಎಂಥ ಅಪ್ಪು ಹೋತಂದ್ರಿಪ್ಪ ನನಗೆ.
ಹಾಂ. ಯಾಕ್ರಿ, ಎದಕ್ಕೆ ಹಂಗೆ ಅಂದ್ರಿ?
ಅವ್ ಕಾಲೇಜ್ನಾಗ ಅವ್ನ ಫ್ರೆಂಡ್ಸ್ ಎಲ್ಲಾರು ಬುಲೆಟ್ ಗಾಡಿ ತಂದಾರತ್ರಿ, ಮೊಬೈಲ.
ಹಾಂ ರೀ.
ಬಾ, ನನಗ್ ಬೇಕು ನೋಡ್ ಪಾಪ.
ಏನ
ನೀವು ಕೊಡ್ಸಾರೋ ಇಲ್ಲ ನಂಗ?
ಈಗ ಸದ್ಯ ಕೊಡ್ಸಕ್ಕಾಗೋದಿಲ್ಲ, ಸುಮ್ ಸಾಲಿ ಕಲಿ ಶಾನೆ ಅದ ಅಷ್ಟ.
ಒಂದ್ ಬುಲೆಟ್ ಗಾಡಿ ಕೊಡ್ಸಾಕ ಆವತ್ತು. ನೀವ್ ಎಂತ ಪ್ರಿಯ ಪ್ರಿಯ ಪ್ರಿಯ.
ಬಿಡ್ರಿಪ್ಪ, ಅವ್ರ ಫ್ರೆಂಡ್ಸ್ ಮುಂದೆ ಅದು
ಹಾಂ,
ಎದೆಯಾಗ ಬಡ ಬೆನ್ನಾಗ ಪಾರಾಗ ಹೋತ್ರಿಪ್ಪ ಒಂದು ಮಾತು.
ಹಂಗೇನು ತಿಳ್ಕೊಬ್ಯಾಡ್ರಿ, ಹುಡುಗರು ಹಂಗೆ ರೀ ಅವು. ಹುಡುಗ ಬುದ್ಧಿ ಇರ್ತೈತ್ರಿ, ಮಾತಾಡ್ತಾವ್ರಿ.
ನನ್ನ ಕೈಯಾಗ ಬೆಳೆದ ಮಗು ದೊಡ್ಡವ ಆದ ನಂತರ ನನಗ ಗೌರವ ಇಲ್ದಂಗ ಮಾತಾಡಿಲ್ಲ, ಅದು ನನಗೆ ಭಾಳ ಕೆಟ್ಟ ಅನ್ಸೈತ್ರಿ.
ಮಕ್ಳು ಅಷ್ಟ ಅಲ್ರಿ ಸರ್, ಅಣ್ತಮ್ರು ಹಂಗೆ ಇರ್ತಾರ್ರಿ.
ನಿಮ್ ಕಡೆ ಇರುವರೆಗ್ ಮಾತ್ರ ಚಂದಂಗ್ ಮಾತಾಡ್ತಾರ್ರಿ, ಚಂದಂಗ್ ಇರ್ತಾರ್ರಿ. ನಿಮ್ ಕಡೆಯಿಂದ ಏನೂ ಇಲ್ಲ ಅಂತ ಗೊತ್ತಾತಂದ್ರ ರೀ ನಿಮಗ್ ಕಿಮ್ಮತ್ತ ಕೊಡುದಿಲ್ರಿ.
ಹೌದ್ರಿ ಮೇಡಮ್, ಅವರಿಗೆ ನಾವು ಏನು ಖರ್ಚು ಮಾಡಿವಲ್ರಿ ಸಣ್ಣವಿದ್ದಾಗ ದೊಡ್ಡವ ಮಾಡ್ಬೇಕಾರ,
ಹ್ಮ್
ಅವ್ನ ಏನಾರ ನಾವು ಕೇಳ್ತೀವ್ರಿ?
ಹ್ಮ್
ಅವಾಗ ಶಿಕ್ಷಣ ಕೊಡ್ಸಾಕತ್ತೀವಲ್ರಿ, ಸಾಲಿ ಕಲ್ಸಾಕತ್ತೀವಲ್ಲ, ಆ ಸಾಲಿ ಖರ್ಚು ಇಷ್ಟ ಆಗೈತೆ ಅಂತ ಹೇಳಿ ನಾವೇನಾರ ಕೇಳ್ತೀವ್ರಿ?
ಹೌದು.
ಅವಾಗ ನಾಲ್ಕು ಮಂದಿ ಒಳಗೆ ನಮ್ಮಪ್ಪ ನನಗೆ ಒಳ್ಳೇದ ಮಾಡ್ಯಾನ ಅಂತೇಳಿ ಮಗು ಅನ್ಬೇಕು, ನಮ್ಮ ಅಣ್ಣ ನಂಗೆ ಚಲೋ ಮಾಡ್ಯಾನ ಅಂತೇಳಿ ನಮ್ಮ ತಮ್ಮ ಅನ್ಬೇಕು. ಇಷ್ಟ ಆಸೆ ಪಡ್ತೀವಿ ನಾವು. ಅದನ್ನ ಅನ್ನಂಗಿಲ್ರಿ ಅವ್ರು. ನೀ ಏನು ಮಾಡಿದೆ ಅಂತಾರ, ನೀ ಎಂತ ಹಾಕೋತಾರ, ನೀ ಎಂತ ಅನ್ನತ್ತಾರ. ಹೆಂಗೆ ಇರ್ಬೇಕ್ರಿ ಇದು?
ಹಿಂಗ ಐತ್ರಿ ಈಗ ಜಗತ್.
ಮತ್ತೆ ಹೆಂಗಾರ ಇರ್ಬೇಕ್ರಿ ಈಗ ನಾವು?
ನೋಡ್ರಿ, ನೀವ್ ಏನೇ ಮಾಡ್ರುನು ಕರ್ತವ್ಯ ಅತ್ ಮಾಡ್ರಿ, ಅವ್ರಿಂದ ಏನೂ ಎಕ್ಸೆಪ್ಟ್ ಮಾಡಬ್ಯಾಡ್ರಿ. ನೀವ್ ಏನಾರ ಅವರಿಂದ ಎಕ್ಸೆಪ್ಟ್ ಮಾಡೀರಿ ಅಂದ್ರ ನಿಮಗ್ ದುಃಖ ಆಕೈತ್ರಿ.
ಆಯ್ತು, ನೀವು ಹೇಳ್ದಂಗೆ ಮೇಡಮ, ನಮ್ಮ ಕರ್ತವ್ಯ ತಿಳ್ಕೊಂಡು ಮಾಡ್ಕೊತ ಹೋಗ್ತೀವಿ.
ಅಷ್ಟ ಮಾಡೋದ್ ನೋಡ್ರಿ.
ನಮ್ಮ ಸೇಫ್ಟಿ ಒಳಗೆ ನಾವು ಇರ್ತೀವಿ ರೀ ಮೇಡಮ್.
ಹ್ಮ್, ಅಷ್ಟ ಮಾಡ್ರಿ.
ಬರ್ತೇನೆ ಹಂಗಾರೆ, ನಾಳೆ ಬೇಗ ತಯಾರಾಗ್ರಿ.
ಹಾ. ಹಾ.
ಯಾಕೋ ಡಲ್ ಆಗಿ?
ದೋಸ್ತ, ಸ್ವಲ್ಪ ಇನ್ಮ್ಯಾನ್ ದೋಸ್ತಿ ಕಮ್ಮಿ ಮಾಡೋಣ.
ಯಾಕೋ ಏನಾತ?
ನೋಡ್ಪ, ನೀ ಶ್ರೀಮಂತ, ನಿಮ್ಮ ಅಪ್ಪ ಹೇಳಿದ ನಿಂಗ ಎಲ್ಲ ಕೊಡಿಸ್ತಾರ. ನಾವ ಬಡ್ರ ಹಾಕೇವಿ, ನಮ್ಮ ಅಪ್ಪಾಗ ನಾ ಹೇಳಿದ್ ಕೊಡ್ಸಕ್ ಆಗುದಿಲ್ಲ. ಅದಕ್ಕಾಗಿ ನನಗ ನಿನ್ಗ ದೋಸ್ತಿ ಹೊಂದಂಗಿಲ್ಲ.
ನನ್ ಗಾಡಿ ನಿಂದಿದ್ದಂಗ, ನನ್ ಮೊಬೈಲು ನಿಂದಿದ್ದಂಗ, ದೋಸ್ತಿ ಬಿಡುದು ಯಾಕೆ ಮಾತಾಡ್ತೀವ? ಇನ್ ಮ್ಯಾಲ ನಿಮ್ ಮನ್ಯಾಗ ಏನು ಕೇಳಕ್ ಹೋಗ್ಬೇಡ, ನಾ ಎಲ್ಲಾ ತರ್ತನ, ಅಂಜ್ಬೇಡ.
ಆಯ್ತಪ್ಪ.
ಸ್ಪೀಡಿಗೆ ಹೋಗೋಣ ಬಾ, ಚಲೋ ಆಗೈತ್ ಬಿಡು.
ಯಾಕ್ರಿ, ಏನಾತ್ರಿ?
ಏನಿಲ್ಲ, ಹಸು.
ಅಯ್ಯ, ಏನಾರ ಆತ್ರಿ?
ನನಗೆ ಎಲ್ಲ ಗೊತ್ತೈತ್ರಿ. ಅವ ನಿಮ್ಗೆ ಎಂದ ಉಲ್ಟಾ ಮಾತಾಡ್ಯಾನ್ರಲ್ಲ, ಅಂದ ಬಂದ ನನ್ನ ಮುಂದೆ ಎಲ್ಲ ಹೇಳ್ಯಾನ್ರಿ ಅವ. ಅವಾಗ ಅವನಿಗೆ ಎರಡು ಕಪಾಳ ಗಂಟಿ ಕುಂಡ್ರಿಸೆ ಬುದ್ಧಿ ಹೇಳೇನ್ರಿ ನಾ. ಅವ ಈಗ ಹಂಗ ಮಾಡುದಿಲ್ಲ ಅಂದಾನ್ರಿ. ನೀವು ಎಷ್ಟು ದಿವ್ಸತ್ ಮನಸ್ನ್ಯಾಗ ಇಟ್ಕೊಂಡ್ ಕುಂಡ್ರವ್ರು?
ನಾವು ಹುಟ್ಟಿಸಿದ ಕೂಸು ನಮ್ಮ ಕೈಯಾಗ ಬೆಳೆದು ದೊಡ್ಡದಾದ್ಮ್ಯಾಗ ನಮಗ ಎದುರು ಮಾತಾಡಿದ್ರ ಹೆಂಗ ಅನಿಸ್ತೈತಿ?
ಅವ ಇನ್ಮ್ಯಾಲ ಒಟ್ಟ ಹಂಗ ಅನ್ನೋದಿಲ್ಲ ಅಂದಾನ್ರಿ. ಅವಂದೇನೂ ತಪ್ಪಿಲ್ರಿ, ಗೆಳತನ ದೋಷ ಐತ್ರಿ ಅವಂದು. ಸಾಲ್ಯಾಗ ಎಲ್ಲ ಶ್ರೀಮಂತರ ದೋಸ್ತಿ ಮಾಡ್ಯಾನ್ರಿ ಅವ ಹೆಚ್ಚು. ಅವ್ರ ಜೋಡಿ ಕೂಡಿ ಹಂಗ ಅಂದಾನ್ರಿ ಅವ. ಅವ ಹಂಗಿಲ್ರಿ ಅವ. ನಿಮ್ಗ ಸ್ವಾರಿ ಕೇಳ್ಬೇಕತ್ತ ಇಲ್ಲೇ ನಿಂತಾನ್ರಿ ಅವ. ಖರೆ ನಿಮ್ ಮುಂದ ಬರಾಕ ಅಂಜಾಕತಾನ್ರಿ.
ಹ್ಮ್.
ಕರಿತೇನ್ರಿ ಅವನಿಗೆ.
ಕರಿ, ನನಗೇನು ಹೋಗ್ಬೇಕು?
ದರ್ಶನ್, ತಡೀರಿ, ನಾನು ಕಳಿಸ್ತೇನೆ ಅವನಿಗೆ.
ಪಪ್ಪ, ತಪ್ಪಾತ್ರಿ ಪಪ್ಪ, ಇನ್ನ ಒಟ್ಟ ಹಂಗ ಅನ್ನೋದಿಲ್ರಿ.
ತಗೋ, ನೇಕಾರ ಸೊಸೈಟಿ ಒಳಗೆ ಪಿಗ್ಮಿ ಖಾತೆ ಓಪನ್ ಮಾಡಿ ನಿನ್ನ ಹೆಸರು. ಹೆದರಿ ಬೇಡ, ಪಿಗ್ಮಿ ನಾ ತುಂಬ್ತಾನ.
ನನ್ನ ಹೆಸರಲ್ಲಿ ಯಾಕ್ರಿ ಪಪ್ಪ?
ನಿನಗೆ ಬುಲೆಟ್ ಗಾಡಿ ಕೊಡ್ಸೋ ಸಲುವಾಗಿ.
ಪಪ್ಪ.
ಇದ್ರೊಳಗೆ ಒಂದು 60-70 ಸಾವಿರ ರೂಪಾಯಿ ಜಮಾ ಅದು ಅಂದ್ರೆ ಮೊದಲ ನಿಮ್ಮ ಕಾಕಾಗ, ಅಂದ್ರೆ ನಮ್ಮ ತಮ್ಮಗೆ ಬೈಕ್ ಕೊಡ್ಸ್ತೀನಿ. ಯಾಕಂದ್ರೆ ನಿಮ್ಮ ಕಾಕಾಗ ಈಗ ಬೈಕ್ ಅವಶ್ಯಕತೆ ಐತಿ.
ಅವ್ನು ಕೊಡ್ಸೋನು ಮೊದಲು. ನಾ ಪಿಗ್ಮಿ ಹಂಗೆ ಕಂಟಿನ್ಯೂ ಮಾಡ್ತಾನೆ. ಮತ್ತು 1 ಲಕ್ಷ ರೂಪಾಯಿ ಜಮಾ ಅದು ಅಂದ್ರೆ ನಿನಗೆ ನಾ ಬುಲೆಟ್ ಗಾಡಿ ಕೊಡಿಸ್ತೀನಿ. ಅಷ್ಟರೊಳಗೆ ನಿನ್ನ ಕಾಲೇಜು ಮುಗಿದಿರ್ತೈತಿ, ನಿನಗೆ ಆ ಬುಲೆಟ್ ಗಾಡಿ ಉಪಯೋಗವೂ ಆಕತಿ.
ಹ್ಮ್.
ಸರಿ.
ಹ್ಮ್.
ಹ್ಞೂ, ಊಟ ಮಾಡು.
ಹ್ಮ್, ನೀವು ಬರ್ರಿ.
ನಾ ಮಾಡಿ. ಮಕ್ಕಳು, ಸಹೋದರರು, ಕುಟುಂಬದವರು ನಿಮಗೆ ಬೇಕೆಂದರೆ ನಿಮ್ಮ ಕರ್ತವ್ಯವನ್ನು ನೀವು ಮಾಡುತ್ತಲೇ ಇರಿ. ಪ್ರತಿಫಲವನ್ನು ನಿರೀಕ್ಷಿಸಬೇಡಿ. ನಿರೀಕ್ಷೆಯ ಹಿಂದೆ ಕೇವಲ ದುಃಖವಿದೆ. ದೊಡ್ಡವರಾದ ನಿಮ್ಮ ಮನಸ್ಸನ್ನು ನೋಯಿಸಬಾರದು ಎಂದರೆ ಅವರು ತಮ್ಮ ತಮ್ಮ ಕರ್ತವ್ಯವನ್ನು ಮಾಡಲಿ, ಇಲ್ಲವಾದರೆ ಬಿಡಲಿ. ಯಾವ ನಿರೀಕ್ಷೆ ಇಲ್ಲದೆ, ಪ್ರತಿಫಲವನ್ನು ಬಯಸದೆ ಕೇವಲ ನಿಮ್ಮ ಕರ್ತವ್ಯವನ್ನು ಮಾಡುತ್ತಾ ನೆಮ್ಮದಿ ಜೀವನ ಸಾಗಿಸುವುದರಲ್ಲಿ ಜೀವನದ ಯಶಸ್ವಿ ಇದೆ, ಸುಖವಿದೆ.